ಮಂಡ್ಯದ ಕೆಆರ್ಪೇಟೆಯಲ್ಲಿ ಧಾರಾಕಾರ ಮಳೆಯಾಗಿದೆ. ಎಸ್, ವರುಣನ ಆರ್ಭಟ ಹೆಚ್ಚಾಗಿದ್ದು ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಸರ್ಕಾರಿ ಬಸ್ ನಿಲ್ದಾಣಕ್ಕೆ ನುಗ್ಗಿದ ಚರಂಡಿಯ ನೀರು. KSRTC ಬಸ್ ನಿಲ್ದಾಣ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅಂಗಡಿ ಮುಂಗಟ್ಟುಗಳಿಗೂ ಕೂಡ ನುಗ್ಗಿದ ಜಲಾಸುರ. ಬಸ್ಗಳು ನಿಲ್ದಾಣದ ಒಳಗೆ ಬರದಂತೆ ಈಗ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್, ಬೈಕ್ ಪಾರ್ಕಿಂಗ್ ಹಾಗೆ ಪ್ರಯಾಣಿಕರು ಕೂರುವ ಸ್ಥಳಕ್ಕೂ ಕೂಡ ಮಳೆ ನೀರು ಬಂದಿದೆ. ಎತ್ತ ನೋಡಿದ್ರೂ ಕೂಡ ಈಗ ಬಸ್ ನಿಲ್ದಾಣದಲ್ಲಿ ಬರೀ ನೀರೋ ನೀರು. ಅಂಗಡಿ ಮಾಲೀಕರು, ಸ್ಥಳೀಯರು ಹಾಗೆ ಪ್ರಯಾಣಿಕರು ಪರದಾಡ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಇದೆ ಸರ್ಕಾರಿ ಬಸ್ ನಿಲ್ದಾಣದ ಪರಿಸ್ಥಿತಿ ಅನ್ನೋದರ ಕುರಿತಾಗಿ ನೀವು ಗಮನಿಸಬಹುದು. ನಿಲ್ದಾಣದಲ್ಲಿರುವ ಅಂಗಡಿ ಮುಂಗಟ್ಟುಗಳಿಗೂ ಕೂಡ ಮಳೆ ನೀರು ನುಗ್ಗಿದೆ, ಪಾರ್ಕಿಂಗ್ ಸ್ಥಳಕ್ಕೂ ಕೂಡ ಮಳೆ ನೀರು ನುಗ್ಗಿದೆ. ಹೀಗಾಗಿ ಅಂಗಡಿ ಮಾಲೀಕರು, ಸ್ಥಳೀಯರು, ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣವಾಗಿರುವಂಥದ್ದು. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ಪಟ್ಟಣದ KSRTC ಬಸ್ ನಿಲ್ದಾಣ ಇದು. ಮಳೆ ಬಂದಾಗಲೆಲ್ಲ ಈ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಇದೇ ರೀತಿ ಜಲಾವೃತಗೊಳ್ಳುತ್ತೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ರಾಘವೇಂದ್ರ, ವರುಣನ ಆರ್ಭಟ ಮಂಡ್ಯದಲ್ಲಿ ಇನ್ನೂ ಕೂಡ ಸದ್ಯಕ್ಕೆ ನಿಂತಿಲ್ಲ. ಈಗ ಸರ್ಕಾರಿ ಬಸ್ ನಿಲ್ದಾಣಕ್ಕೆ ಸಂಪೂರ್ಣವಾಗಿ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ನಿಲ್ದಾಣ ಮಳೆ ಬಂದಾಗಲೆಲ್ಲ ಒಂದು ರೀತಿಯ ಪರಿಸ್ಥಿತಿಯನ್ನ ಎದುರಿಸಬೇಕಾಗತ್ತೆ. ಯಾಕೆ ಅಂದ್ರೆ ಮಳೆ ಬಂದಾಗಲೆಲ್ಲ ಏನು ತಗ್ಗು ಪ್ರದೇಶದಲ್ಲಿ ನಿರ್ಮಿಸಿರುವಂತಹ ಈ ಒಂದು KSRTC bus ನಿಲ್ದಾಣಕ್ಕೆ ಮಳೆ ನೀರು ಸೇರಿದಂತೆ ಚರಂಡಿ ನೀರು ನುಗ್ಗುವ ಕಾರಣದಿಂದ ಪ್ರತಿ ಬಾರಿ ಕೂಡ ಈ ಒಂದು ಸಮಸ್ಯೆ ಕಳೆದ ಒಂದು ದಶಕದಿಂದಲೂ ಕೂಡ ಇರುವಂತದ್ದು. ಇಷ್ಟಾದ್ರೂ ಕೂಡ ಸಂಬಂಧಪಟ್ಟ ಸಚಿವ ಏನು ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ ಸೇರಿದಂತೆ ಏನು ತಾಲೂಕು ಶಾಸಕರಾಗ್ಲಿ ಮತ್ತು ಜನಪ್ರತಿನಿಧಿಗಳು ಮತ್ತು ಪುರಸಭೆಯ ಅಧಿಕಾರಿ ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾ ಇಲ್ಲ. ಯಾಕೆಂದ್ರೆ ನಿನ್ನೆ ರಾತ್ರಿ ಕೂಡ ಧಾರಾಕಾರವಾಗಿ ಸುರಿದ ಮಳೆಯಿಂದ KRಪೇಟೆ ಬಸ್ ನಿಲ್ದಾಣ ಸಂಪೂರ್ಣವಾಗಿ ಜಲಾವೃತ ಆಗಿತ್ತು. ಅದು ಅಲ್ಲದೆ ಕೂಡ KSRTC bus ನಿಲ್ದಾಣಕ್ಕೆ ಬಸ್ಗಳು ಕೂಡ ಬರದ ಪರಿಸ್ಥಿತಿ ನಿರ್ಮಾಣ ಆಗಿದ್ದ ಜೊತೆಗೆ ಅಲ್ಲಿದ್ದಂತ ಅಂಗಡಿ ಮಳಿಗೆಗಳು ಕೂಡ ಏನು ಈ ಒಂದು ಚರಂಡಿಯ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಪರದಾಡುವಂತ, ಒಂದ್ ಕಡೆ ಅಂಗಡಿ ಮಾಲೀಕರು ಪರದಾಡುವಂತಾದ್ರೆ ಮತ್ತೊಂದು ಕಡೆ ಪ್ರಯಾಣಿಕರು ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ರೀತಿಯ ಒಂದು ಮಳೆ ಕಳೆದ 3 ವರ್ಷಗಳ ಹಿಂದೆ ಕೂಡ ಬಂದು ಅಲ್ಲಿದ್ದಂತ ಪ್ರಯಾಣಿಕರನ್ನ ತೆಪ್ಪದ ಮೂಲಕ ರಕ್ಷಣೆ ಮಾಡಿದಂತ ಘಟನೆ ಕೂಡ ನಡೆದಿದ್ರು ಕೂಡ ಈ ಒಂದು ಸಂಬಂಧಪಟ್ಟ ಏನು ಕ್ಷೇತ್ರದ ಶಾಸಕರು ಸೇರಿದಂತೆ ಪುರಸಭೆ ಅಧಿಕಾರಿ ಯಾರು ಕೂಡ ಇದ್ರ ಬಗ್ಗೆ ಸರಿಯಾದ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಅಲ್ಲಿಗೆ ಬೇಕಾದ ಸರಿಯಾದ ಒಳಚರಂಡಿಯನ್ನ ನಿರ್ಮಿಸ್ತಾ ಇಲ್ಲ. ಪ್ರತಿ ಬಾರಿ ಕೂಡ ಮಳೆಗೆ ಈ ರೀತಿಯಾಗಿ ಅವಾಂತರ ಸೃಷ್ಟಿಯಾಗ್ತಾ ಪ್ರತಿ ಬಾರಿ ಕೂಡ ಇಲ್ಲಿನ ಪ್ರಯಾಣಿಕರು ಇಡೀ ಶಾಪವನ್ನು ಹಾಕ್ತಿರುವಂತಹ ಘಟನೆ ಮೇಲಿಂದ ಮೇಲೆ ಅದು ಕೂಡ ಮಳೆಗಾಲದಲ್ಲಿ ನಡೀತಿರುವಂತದ್ದು Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.